ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರವಿಯವರು ಬಳೆನ ಹಿಡ್ಕೊಂಡು, ಬೃಂದ ಸಣ್ಣವಳಿರುವಾಗ ಅಪ್ಪ ನನಗೆ ಬಳೆ ಅಂದರೆ ಇಷ್ಟ ಅಪ್ಪ, ನನಗೆ ಬಳೆ ಕೊಡ್ಸಪ್ಪ ಅಂತ ಹೇಳಿರೋದನ್ನು ನೆನಪು ಮಾಡ್ಕೋತಾ ಬೃಂದ ನನಗೆ ಹೊಸ ಬಳೆ ಬೇಕು ಅಂತ ಹಠ ಮಾಡುವಾಗ ಕೊಡಿಸೋದಕ್ಕೆ ನನ್ನ ಹತ್ರ ದುಡ್ಡಿರಲಿಲ್ಲ. ಆಗ ನಮ್ಮ ಭಾರ್ಗವಿ ನನ್ನ ಪರಿಸ್ಥಿತಿ ನೋಡಿ ಅಪ್ಪ ಅಕ್ಕಂಗೆ ಹೊಸ ಬಳೆ ಕೊಡಿಸು, ನಾನು ಹಳೇದನ್ನು ಹಾಕೋತೀನಿ ಅಂತಂದ್ಲು. ನಮ್ಮ ಪುಟ್ಟಿ ಚಿಕ್ಕ ವಯಸ್ಸಿಂದ ಬಹಳ ಕಷ್ಟಪಟ್ಟಿದ್ದಾಳೆ. ಅಕ್ಕನ ಹಠದಿಂದ, ಅಮ್ಮನ ಅಳುವಿನಿಂದ, ಅಪ್ಪನ ಅಸಹಾಯಕತೆಯಿಂದ ಯಾರಿಗೂ ಕಷ್ಟ ಕೊಡಬಾರ್ದು, ತನಗೆ ಏನು ಸಿಗುತ್ತೋ ಅದರಲ್ಲೇ ಎಲ್ಲನೂ ನಿಭಾಯಿಸ್ಬಿಟ್ಟಿದ್ದಾಳೆ ಅಂತ ಯೋಚನೆ ಮಾಡ್ತಾರೆ. ಈಚೆ ನಿರ್ಮಲಾ ಭಾರ್ಗವಿನ ನೋಡಿ ಶಾಕ್ನಿಂದ ಅರ್ಜುನ ನೋಡ್ತಾ, ನೀನಾ ನನ್ನ ಮಗಂಗೆ ಮೋಡಿ ಮಾಡಿ ದಾರಿ ತಪ್ಪಿಸಿರೋದು ಅಂತಾರೆ. ಅಂದರೆ ಪಾರ್ಥ ನೀನು JP Patil ಮಗನಾ ಅಂತಾಳೆ ಭಾರ್ಗವಿ. ಹೋ ಶಡಾ ಪೈಸೆ, ನನ್ನ ಮಗನ ಯಾಮರ್ಸಿ ಅವನ ಹತ್ರ ತಾಳಿ ಕಟ್ಸ್ಕೊಂಡು ಬಂದು ನಮ್ಮನೆ ಬಾಗಿಲಲ್ಲಿ ನಿಂತ್ಕೊಂಡು JP Patil ಮಗನ ಅಂತ ನಾಟಕ ಮಾಡ್ತಿದ್ಯಾ ಅಂತಾರೆ ನಿರ್ಮಲಾ. ಏನು ಅರ್ಜುನ್ ಬಾವ, ನಿನಗೆ ಬಂಗಾರದಂಥ ಹುಡುಗಿನ ಹುಡುಕಿದ್ದಾರೆ, ಈ ಕಾಗೆ ಬಂಗಾರನ ಮದುವೆ ಆಗಿದೆಯಲ್ಲ, ಏನಾಗಿದೆ ನಿನಗೆ? ನೀನೇನು ಕಣ್ಣನ್ನು ಪಿಳಿ ಪಿಳಿ ಅಂತ ಬಿಟ್ಕೊಂಡು ನಿಂತಿದ್ಯಾ? ಅಕ್ಕ ಹೇಳಿದ ಕೇಳಿಸ್ಲಿಲ್ವಾ? ತಾಳಿ ಬಿಚ್ಚಿಟ್ಟು ಹೋಗ್ತಿರು, ಈ ಮನೆ ನಿನಗಲ್ಲ ಅಂತಾಳೆ ಸಾಕ್ಷಿ. ಆಗ ಶಕುಂತಲಾ, ಏನಾಗಿದೆ ನಿಮ್ಮಿಬ್ರಿಗೂ, ತಲೆ ಕೆಟ್ಟಿದ್ಯಾ? ಮನೆ ಮಗ ಮದುವೆ ಆಗಿ ಬಂದಿದ್ದಾನೆ ಅಂದಮೇಲೆ ಅವಳು ಈ ಮನೆ ಸೊಸೆ, ಮನೆ ಮಹಾಲಕ್ಷ್ಮಿನ ಬಾಗಿಲಲ್ಲಿ ನಿಲ್ಲಿಸಿ ತಾಳಿ ತೆಗೀರಿ ಅಂತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಮಿಬ್ಬರಿಗೆ ಅಂತಾರೆ. ಅಂದರೆ ನಾನು ಇಷ್ಟು ದಿನ ಮಾತಾಡ್ತಾ ಇದ್ದಿದ್ದು ಪಾರ್ಥನ ಅಜ್ಜಿ ಜೊತೆನಾ? ಅವತ್ತು ನಾನು ಬಂದು ಹೋಗಿದ್ದು ಬರೀ JP ಮನೆಗಲ್ಲ, ಪಾರ್ಥನ ಮನೆಗೆ ಅಂತ ಯೋಚನೆ ಮಾಡ್ತಾಳೆ ಭಾರ್ಗವಿ. ಇವಳು ಈ ಮನೆ ಸೊಸೆನಾ? ಸಾಧ್ಯನೇ ಇಲ್ಲ, ಇವಳು ಮಹಾಲಕ್ಷ್ಮಿನ, ಇವಳನ್ನು ಮನೆ ತುಂಬಿಸ್ಕೋಬೇಕಾ? ಇವಳು ನಮ್ಮ ಬೆನ್ನಿಗೆ ಬಿದ್ದಿರೋ ಅನಿಷ್ಟ ಅಂತಾರೆ ನಿರ್ಮಲಾ. ಈಚೆ ರವಿ ತನ್ನನ್ನು ಮದುವೆ ಆಗಬೇಕು ಅಂತ ಬಂದ ಹುಡುಗನ ಸ್ವಂತ ಅಕ್ಕ ಮೋಸದಿಂದ ಮದುವೆ ಆಗಿಬಿಟ್ಲು. ಆಗಲೂ ಅಕ್ಕನ ಬಾಳು ಚೆನ್ನಾಗಿರಲಿ ಅಂತ ಸುಮ್ಮನಾದ್ಲು. ಹೊಸ ಬಟ್ಟೆ ಬೇಕು, ಹೊಸ ಗಾಡಿ ಬೇಕು, ಹೊಸ ಒಡವೆ ಬೇಕು ಅಂತ ಸಾವಿರ ಸಾವಿರ ಬೇಕುಗಳ ನಡುವೆ ಬದುಕ್ತಾ ಇರೋ ಜಗತ್ತಿದು. ಅಂಥದ್ರ ನಡುವೆ ಒಬ್ಬಳು ಬಡ ಹುಡುಗಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೋರಾಟ ಮಾಡಿದ್ಲು ನನ್ನ ಮಗಳು. ಅವಳಿಗಿಂತ ಅವಳು ಏನನ್ನೂ ಬಯಸಿದವಳಲ್ಲ, ಅವಳು ಅಷ್ಟು ತಿಳುವಳಿಕೆ ಇರೋ ಹುಡುಗಿ ತಪ್ಪು ಮಾಡ್ತಾಳಾ? ಇರಲಿ, ಸಾಧ್ಯವೇ ಇಲ್ಲ. ಆದರೆ ಏನು ಮಾಡಲಿ, ಅವಳು ಹಾಗೆ ಮದುವೆಯಾಗಿ ಬಂದಿದ್ದಾಳೆ ಅಂತ ಗೊತ್ತಾದ ತಕ್ಷಣ ಏನೋ ಒಂಥರ ಆವೇಶ ಬಂತು. ಅದೇ ಆವೇಶದಲ್ಲಿ ಅನ್ಬಾರ್ದು ಮಾತೆಲ್ಲ ಅಂದು ಸಾಕಷ್ಟು ಶಿಕ್ಷೆ ಕೊಟ್ಟು ಕಳಿಸ್ಬಿಟ್ಟೆ. ಸರಿ, ಅವಳನ್ನು ಬಿಟ್ಟು ಬದುಕೋ ಶಕ್ತಿ ನನಗಿದೆಯಾ? ಅವಳು ಇಲ್ಲದೆ ನನ್ನ ಮನಸ್ಸು ಎಲ್ಲ ಖಾಲಿ ಖಾಲಿ ಆಗಿಬಿಟ್ಟಿದೆ. ದೇವರೇ, ಅದೇನೇ ಕಷ್ಟಗಳಿದ್ರೂ ನನಗೆ ಕೊಡು, ನನ್ನ ಪುಟ್ಟಿಗೆ ಯಾವ ಕಷ್ಟನೂ ತಾಗೋದು ಬೇಡ, ಆ ಹುಡುಗ ಒಳ್ಳೆಯವನು ಅಂತ ನನ್ನ ಮನಸ್ಸು ಹೇಳ್ತಿದೆ. ಎಲ್ಲಾದರೂ ಚೆನ್ನಾಗಿರಲಿ, ಅವಳು ನಮಗೋಸ್ಕರ ಕಷ್ಟಪಟ್ಟಿದ್ದು ಸಾಕು. ಇನ್ನು ಮುಂದೆ ಅವಳಿಗೋಸ್ಕರ ಅವಳು ಬದುಕನ್ನು ಕಟ್ಕೊಂಡು ಸುಖವಾಗಿರಲಿ. ಇಲ್ಲಂತೂ ಅವಳಿಗೆ ನೋವು, ದುಃಖ, ಕಷ್ಟ ಇದ್ಬಿಟ್ಟು ಬೇರೇನೂ ಸಿಗಲಿಲ್ಲ. ಇನ್ನಾದರೂ ಅವಳು ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ, ಅವಳನ್ನು ಚೆನ್ನಾಗಿಟ್ಟಿರೋ ದೇವರೇ ಅಂತಾರೆ ರವಿ.
ಈಚೆ ಸಾಕ್ಷಿ ದುಡ್ಡಿಗೋಸ್ಕರ ಮೊದಲು ಆ ಸಂಧ್ಯೆನ ಚೂ ಬಿಟ್ಲು, ಅದಾಗಿಲ್ವಲ್ಲ, ಈಗ ತಾನೇ ನೇರವಾಗಿ ಬಂದುಬಿಟ್ಟಿದ್ದಾಳೆ ಅಂತಾಳೆ. ಇವನ್ನ ಕರ್ಕೊಂಡು ಬಂದಿದ್ದಾನಂತ ಹಾದಿ ಬೀದಿಲಿ ಹೋಗೋರನ್ನೆಲ್ಲ ಮನೆಗೆ ಕರ್ಕೊಳ್ಳೋಕ್ಕಾಗಲ್ಲ ಅತ್ತೆ ಅಂತಾರೆ ನಿರ್ಮಲಾ. ನಿರ್ಮಲಾ, ಮಗನ ಪ್ರೀತಿ ಬಗ್ಗೆ ಅವನ ಜೀವನದ ಬಗ್ಗೆ ಸ್ವಲ್ಪನಾದರೂ ಕಾಳಜಿ ಇರಲಿ. ಇಂಥ ಸೊಸೆ ಸಿಗೋದಕ್ಕೆ ನಾವೆಲ್ಲರೂ ಪುಣ್ಯ ಮಾಡಿರಬೇಕು. ಮರ್ಯಾದೆಯಿಂದ ಅವಳನ್ನು ಮನೆ ತುಂಬಿಸ್ಕೊಳ್ಳಿ. ರುದ್ರ, ಹೋಗೆಲ್ಲ ರೆಡಿ ಮಾಡು ಅಂತಾರೆ ಶಕುಂತಲಾ. ರುದ್ರ, ನೀನೇನಾದರೂ ಇವತ್ತು ಇವಳನ್ನು ಮನೆ ತುಂಬಿಸ್ಕೊಂಡ್ರೆ ಒಂದೇ ನೀನಿರಬೇಕು, ಇಲ್ಲ ನಾನಿರಬೇಕು. ಇಲ್ಲ ಅತ್ತೆ, ಇವಳನ್ನು ನನ್ನ ಸೊಸೆಯಾಗಿ ನಾನು ಒಪ್ಕೊಳ್ಳಲ್ಲ ಒಪ್ಕೊಳ್ಳಲ್ಲ ಅಂತಾರೆ ನಿರ್ಮಲಾ. ನಿಲ್ಲಿಸಿ, ಎಲ್ಲರದ್ದು ಮುಗೀತಾ? ಹೌದು, ನಾವಿಬ್ಬರೂ ತಪ್ಪು ಮಾಡಿದ್ವಿ, ನಿಮ್ಮೆಲ್ರಿಗೂ ಹೇಳದೆ ತಪ್ಪು ಮಾಡಿದ್ದೀವಿ, ಒಪ್ಕೋತೀನಿ. ಅದಕ್ಕೆ ಇಷ್ಟು ಹೊತ್ತು ನಿಮ್ಮೆಲ್ಲರ ಭಾವನೆಗೆ ಬೆಲೆ ಕೊಟ್ಟು ಸುಮ್ಮನೆ ಇದ್ದಿದ್ದು. ಹಾಗಂತ ನಾನು ತಾಳಿ ಕಟ್ಟಿ ಬಂದಿರೋ ನನ್ನ ಹೆಂಡತಿ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದರೆ ನಾನು ಸುಮ್ಮನೆ ಇರಲ್ಲ ಅಂತಾನೆ ಅರ್ಜುನ್. ಅರ್ಜುನ್, ಏನು ಹೇಳ್ತಿದ್ಯಾ ನೀನು ಅಂತಾರೆ ನಿರ್ಮಲಾ. ಇಷ್ಟ ಇಲ್ಲದೆ ಇರೋರನ್ನು ಮದುವೆಯಾಗಿ ಜೀವನ ಪೂರ್ತಿ ಕೊರಗೋದು ನನಗಿಷ್ಟ ಇಲ್ಲ ಮಾಮ್. ನಾನು ಇಷ್ಟಪಟ್ಟಿರೋದು, ನನ್ನ ಮನಸ್ಸಲ್ಲಿರೋದು ಭಾರ್ಗವಿಯವರು ಮಾತ್ರ ಅಂತಾನೆ ಅರ್ಜುನ್. ಸೀಮೆಗಿಲ್ಲದೆ ಇರೋ ಹೆಂಡತಿ ಅನ್ನೋ ಥರ ಬಿಲ್ಡಪ್ ಕೊಡ್ತಿದ್ದಾನೆ. ಆದರೆ ಅವಳಿಗೆ ಈಗಷ್ಟೇ ನೀನು JP Patil ಮಗ ಅಂತ ಗೊತ್ತಾಗಿದೆ. ಸ್ವಲ್ಪ ಹೊತ್ತಲ್ಲಿ ಅವಳಾಗ ಅವಳೇ ಹೊರಟೋಗ್ತಾಳೆ. ಆಮೇಲೆ ನೀನು ದೇವದಾಸನಾಗಿ ಕೂರಬೇಕು ಅಷ್ಟೇ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಮಾಮ್, ನನಗೇನಾದರೂ ಹೇಳಿದರೆ ನಾನು ಸಹಿಸ್ಕೋತೀನಿ, ಆದರೆ ನಾನು ಮನಸಾರೆ ಪ್ರೀತಿ ಮಾಡಿ ತಾಳಿ ಕಟ್ಟಿರೋ ನನ್ನ ಹೆಂಡತಿಗೇನಾದರೂ ಹೇಳಿದರೆ ನಾನು ಸಹಿಸ್ಕೊಳ್ಳಲ್ಲ ಅಂತಾನೆ ಅರ್ಜುನ್. ಈಚೆ ಶಕ್ತಿ ಮೂರ್ತಿ ಹತ್ರ JPಗೊಂದು ಫೋನ್ ಮಾಡು ಅಂತಾರೆ. ಮೂರ್ತಿ ಮಾಡಿ ಶಕ್ತಿಗೆ ಫೋನ್ ಕೊಡ್ತಾನೆ. ನಿನಗೆ ಫೋನ್ ಮಾಡೋಣ ಅಂತಿದ್ದೆ, 100 ವರ್ಷ ಆಯಸ್ಸು ಅಂತಾರೆ JP. JP, ನನ್ನ ನಿನ್ನ ಸ್ನೇಹ ಸುಮಾರು ಒಂದು 10-15 ವರ್ಷ ಇರ್ಬೋದಲ್ವಾ? ನಮ್ಮ ಶ್ರೀಮತಿಯವರಿಗೆ ಗೊತ್ತಿಲ್ಲದೆ ಇರೋ ಸೀಕ್ರೆಟ್ ಕೂಡ ನಮ್ಮಿಬ್ಬರ ಹತ್ರ ಇದೆ ಅಂತಾರೆ ಶಕ್ತಿ. ನಿಜ, ಆದರೆ ಅದನ್ನೆಲ್ಲ ಈಗ್ಯಾಕೆ ಕೇಳ್ತಿದ್ಯಾ, ಏನಾದರೂ ಪ್ರಾಬ್ಲಮ್ಮಾ ಅಂತಾರೆ JP. ಏನಿಲ್ಲ, ಅದನ್ನು ನೆನಪು ಮಾಡಿದೆ ಅಷ್ಟೇ ಅಂತಾರೆ ಶಕ್ತಿ. ವಿಷಯ ಏನು ಅಂತ ಹೇಳು, ನೀನು ಯಾವುದೋ ವಿಷಯ ಮುಚ್ಚಿಡ್ತಿದ್ಯಾ ಅನ್ನಿಸ್ತಿದೆ ಅಂತಾರೆ JP. ನಾನು ಮುಚ್ಚಿಟ್ಟಿದ್ದ ಅಥವಾ ನೀನಾ ಅಂತಾರೆ ಶಕ್ತಿ. ನಾನು ಯಾವ ವಿಷಯ ಮುಚ್ಚಿಟ್ಟಿದ್ದೆ ಅಂತಾರೆ JP. ನೀನು ಹೀಗೆ ಮಾಡ್ತೀಯ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ JP ಅಂತಾರೆ ಶಕ್ತಿ. ಅದು ಯಾವ ವಿಷಯ ಅಂತ ಹೇಳಿದರೆ ತಾನೇ ಗೊತ್ತಾಗೋದು, ನಾನೇನೂ ಮುಚ್ಚಿಟ್ಟಿಲ್ಲ ಅಂತಾರೆ JP. ಈ ವಿಷಯ ಫೋನಲ್ಲಿ ಮಾತಾಡೋದು ಬೇಡ, ನಿಮ್ಮನೆ ಕಡೆಯೇ ಬರ್ತಿದ್ದೀನಿ, ಕೂತು ಮಾತಾಡೋಣ ಅಂತ ಕಾಲ್ ಕಟ್ ಮಾಡ್ತಾರೆ ಶಕ್ತಿ. ಇವನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದಾನೆ ಅಂತ JP ಯೋಚನೆ ಮಾಡ್ತಾರೆ. ಈಚೆ ನಿರ್ಮಲಾ, ಇವನೇನೋ ಹುಡುಗ ಬುದ್ಧಿ, ಆದರೆ ನೀನು ಹುಡುಗಿ ತಾನೆ, ನಿನಗೆ ಇದೆಲ್ಲ ಅರ್ಥ ಆಗಲ್ವಾ? ನಿನ್ನ ಲೆವೆಲೇನು ನಮ್ಮ ಲೆವೆಲೇನು? ಈ ಮನೆ ಕೆಲಸದವಳಾಗಿ ಬರೋದಕ್ಕೂ ಯೋಗ್ಯತೆ ಇಲ್ಲ ನಿನಗೆ, ಅಂಥದ್ರಲ್ಲಿ ನಮ್ಮನೆ ಸೊಸೆಯಾಗಿ ಬರೋದಕ್ಕೆ ಕನ್ಸು ಕಂಡಿದ್ಯಾ ಅಂತಾರೆ. ಕನ್ಸು ಕಂಡಿಲ್ಲ ಅಕ್ಕ, ಸೊಸೆಯಾಗೆ ಬಂದುಬಿಟ್ಟಿದ್ದಾಳೆ ಅಂತಾಳೆ ಸಾಕ್ಷಿ. ನಿನಗೆ ನಮ್ಮ ಅರ್ಥ ಆಗಲ್ಲ, JP ಬರಲಿ ಗೊತ್ತಾಗುತ್ತೆ. ಕೋರ್ಟಲ್ಲಿ ಆಗಿರೋ ಅವಮಾನ ಸಾಲದು ಅಂತ ಮನೆ ಬಾಗಿಲವರೆಗೂ ಬಂದಿದ್ಯಾ ನೋಡು, ಮರ್ಯಾದೆಯಿಂದ ಹೇಳ್ತಿದ್ದೀನಿ, JP ಬರೋಕ್ಕೂ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು ಅಂತಾರೆ ನಿರ್ಮಲಾ. ಏನೇ ಮುಖ ಇನ್ನೂ ಹಾಗೆ ನೋಡ್ಕೊಂಡು ನಿಂತಿದ್ಯಾ, ಹೋಗು ಅಂತ ಹೇಳಿದರೆ ಕೇಳಿಸ್ತಿಲ್ವಾ ಅಂತಾಳೆ ಸಾಕ್ಷಿ. ಸಾಕು ನಿಲ್ಲಿಸಿ, ನಿಮ್ಮ ಮನೆ ಸೊಸೆಯಾಗಿ ಬರೋದು ಇರಲಿ, ನಿಮ್ಮ ಮನೆಗೆ ಶತ್ರುವಾಗಿ ಬರೋಕ್ಕೂ ನನಗೆ ಆಸೆ ಇರಲಿಲ್ಲ. ನನಗೆ ಮೊದಲೇ ಗೊತ್ತಿದ್ದರೆ ನಾನು ಇವನ ಸ್ನೇಹನೇ ಮಾಡ್ತಿರ್ಲಿಲ್ಲ ಅಂತಾಳೆ ಭಾರ್ಗವಿ. ಓಹೋ, ಮೊದಲೇ ಗೊತ್ತಿದ್ದಿದ್ರೆ ಮದುವೆನೇ ಆಗ್ತಿರ್ಲಿಲ್ಲ, ಯಾಕೆ ಇಷ್ಟು ಸುಳ್ಳು ಹೇಳ್ತಿದ್ಯಾ ಅಂತಾರೆ ನಿರ್ಮಲಾ. ಹೇಳಿದ್ದು ಗೊತ್ತಾಗ್ತಿಲ್ವಾ ನನಗೆ ಇವನು ನಿಮ್ಮ ಮಗ ಅಂತ ಗೊತ್ತಾಗಿದ್ದೇ ಇವಾಗ, ಇಷ್ಟು ದಿನ ನಾನು ಕೆಲಸ ಮಾಡ್ತಿದ್ದ ಕಂಪ್ನಿಯಲ್ಲಿ ಅರ್ಜುನ್ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಿದ್ದ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅದೆಲ್ಲ ಸುಳ್ಳು ನಾಟಕ ಅಂತ ನನಗೆ ಇವಾಗಲೇ ಅರ್ಥ ಆಗ್ತಿರೋದು. ಇದು ನಿಮ್ಮನೆ, ಇವರು ನಿಮ್ಮ ಮಗ ಅಂತ ಗೊತ್ತಿದ್ದಿದ್ರೆ ನಾನು ಇವನ ಸ್ನೇಹನೇ ಮಾಡ್ತಿರ್ಲಿಲ್ಲ ಅಂತಾಳೆ ಭಾರ್ಗವಿ. ಮೇಡಮ್, ಹಾಗೆಲ್ಲ ಹೇಳಬೇಡಿ, ನಾನು ಎಷ್ಟು ಸಲ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಂತಾನೆ ಅರ್ಜುನ್. ಯಾವಾಗ ಯಾವತ್ತು ಪ್ರಯತ್ನ ಮಾಡಿದ್ಯಾ? ಈ ಮನೆ, ಈ ಮನೆಯವ್ರು ನನಗೆ ಆಗ ಬರಲ್ಲ ಅಂತ ನಿನಗೆ 1000 ಸಲ ಹೇಳಿದ್ದೀನಿ. ಒಂದು ಸಲನಾದರೂ ಬಾಯಿ ಬಿಟ್ಟು ಹೇಳ್ಬೋದಾಗಿತ್ತಲ್ವಾ? ಎಲ್ಲ ಗೊತ್ತಿದ್ದು ನನಗೆ ಮೋಸ ಮಾಡೋಕ್ಕೆ ನಿನ್ಗೆ ಹೇಗೆ ಮನಸ್ಸು ಬಂತು ಪಾರ್ಥ? ನೀನು JP Patil ಮಗ ಅಂತ ಯಾಕೆ ಹೇಳಲಿಲ್ಲ ಅಂತಾಳೆ ಭಾರ್ಗವಿ. ನಾನು ತುಂಬ ಪ್ರಯತ್ನ ಪಟ್ಟಿದ್ದೀನಿ ಮೇಡಮ್, ಆದರೆ ಅಂತಾನೆ ಅರ್ಜುನ್. ಅರ್ಜುನ್, ಅವಳನ್ನು ಯಾಕೆ ಗೋಗೆ ರೀತಿಯ, ಹೋದರೆ ಹೋಗ್ತಾಳೆ ಬಿಡು ಅಂತಾರೆ ನಿರ್ಮಲಾ. ಭಾರ್ಗವಿ, ಏನೇ ಇದ್ದರೂ ಕೂತ್ ಮಾತಾಡೋಣ, ಒಳಗೆ ಬಾರಮ್ಮ ಅಂತಾರೆ ಜಯಂತ್. ನಾನು ಬರಲ್ಲ ಅಂತಾಳೆ ಭಾರ್ಗವಿ. ನೋಡಮ್ಮ ಭಾರ್ಗವಿ, ನಿನ್ನೆಲ್ಲ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ, ದಯವಿಟ್ಟು ಒಳಗಡೆ ಬಾರಮ್ಮ ಅಂತಾರೆ ಶಕುಂತಲಾ. ಏನು ಅಂತ ಉತ್ತರ ಕೊಡ್ತೀರಾ ಅಜ್ಜಿ? ದೊಡ್ಡವರಾಗಿ ಎಲ್ಲ ವಿಷಯ ಗೊತ್ತಿದ್ದು ನೀವು ಮುಚ್ಚಿಟ್ರಿ, ಯಾಕೆ ನನ್ನ ನಂಬಿಸಿ ಮೋಸ ಮಾಡಿದ್ರಿ ಅಂತಾಳೆ ಭಾರ್ಗವಿ. ಈಗ ನಾವು ಮೋಸ ಮಾಡೋ ಜನ ಅಂತ ಗೊತ್ತಾಯಿತು ತಾನೇ, ಬಾಯಿ ಮುಚ್ಕೊಂಡು ಹೋಗ್ತಿರು ಅಂತಾರೆ ನಿರ್ಮಲಾ. ಹೋಗ್ತೀನಿ, ನಿಮ್ಮಂಥವ್ರ ಮಧ್ಯೆ ಬದುಕೋ ಆಸೆ ನನಗಿಲ್ಲ. ಯಾರಿಂದ ದೂರ ಇರಬೇಕು ಅಂದ್ಕೊಂಡಿದ್ನೋ, ಯಾರ ನೆರಳು ನನಗೆ ಸೋಕಬಾರ್ದು ಅಂದ್ಕೊಂಡಿದ್ನೋ ಅಲ್ಲಿಗೆ ತಂದು ನಿಲ್ಲಿಸ್ಬಿಟ್ಟಿಯಲ್ಲ ಪಾರ್ಥ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಅರ್ಜುನ್ ಕೂಡ ಅವಳ ಹಿಂದೆನೇ ಹೋಗ್ತಾನೆ. ಇದೇನು ಮಾಡ್ಕೊಂಡು ಬಂದುಬಿಟ್ಟಿದ್ಯಾ ಅರ್ಜುನ್ ಅಂತಾರೆ ನಿರ್ಮಲಾ. ಡ್ಯಾಡ್ ಅಂದೆ ಹೆದರ್ಕೋತಿದ್ದ ಇವನಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ಅಕ್ಕ ಅಂತಾಳೆ ಸಾಕ್ಷಿ. ನಿಜ ಹೇಳು ಬೃಂದ, ಇದರಲ್ಲಿ ನಿನ್ನ ಕೈವಾಡ ಏನೂ ಇಲ್ಲ ತಾನೇ ಅಂತಾರೆ ನಿರ್ಮಲಾ. ಅಯ್ಯೋ ಅತ್ತೆ, ನನಗೆ ಗೊತ್ತಿದ್ದರೆ ನಾನು ಮಾವಂಗೆ ಹೇಳ್ತಿದ್ದೆ ಅಲ್ವಾ ಅತ್ತೆ, ನೀವೇನು ಚಿಂತೆ ಮಾಡಬೇಡಿ, ಅವಳಿಗೆ ಅರ್ಜುನ್ JP Patil ಮಗ ಅಂತ ಈಗಷ್ಟೇ ಗೊತ್ತಾಗಿದೆ, ಅವಳು ಇಲ್ಲಿಗೆ ಬರೋ ಚಾನ್ಸೇ ಇಲ್ಲ ಅಂತಾಳೆ ಬೃಂದ. ಅವಳು ತಲೆ ಹಾಕದೇ ಇದ್ದರೆ ಅಷ್ಟೇ ಸಾಕು, ಸದ್ಯ ಪೀಡೆ ತೊಲಗ್ತು ಅಂತಾರೆ ನಿರ್ಮಲಾ. ಅದೇನು ಮಾತಾಡ್ತಿದ್ಯಾ ನಿರ್ಮಲಾ, ಮಗ ಸೊಸೆ ಮನೆ ಬಿಟ್ಟು ಹೋದರೆ ನಿನಗೆ ಸಮಾಧಾನ ಆಗುತ್ತಾ ಅಂತಾರೆ ಶಕುಂತಲಾ. ಯಾಕೆ ಆ ತಿರುಪೆಯವಳು ನಮ್ಮನೆ ಸೊಸೆ ಆಗಬೇಕಾ? ನೋಡಿ ಅತ್ತೆ, ಯಾವತ್ತಿದ್ರೂ ವಂದನನೇ ನಮ್ಮನೆ ಸೊಸೆ, ಅವಳ ಸ್ಥಾನ ಯಾರೂ ತುಂಬೋಕೆ ಸಾಧ್ಯ ಇಲ್ಲ. ಅದರಲ್ಲೂ ಈ ಭಾರ್ಗವಿ ಅಂತೂ ಖಂಡಿತ ಮನೆ ತುಂಬಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ನಿರ್ಮಲಾ. ಅಮೃತನೇ ಹೊತ್ಕೊಂಡು ಬಂದರು ವಿಷ ಬೇಕು ಅಂತ ಕೇಳ್ತಿರೋರನ್ನ ನಾನು ಇವತ್ತೇ ನೋಡ್ತಿರೋದು. ಅತ್ತಿಗೆ ಬೇಡ ಅತ್ತಿಗೆ, ಇದು ದೇವರ ಆಜ್ಞೆ, ಆ ಕ್ರಿಮಿನಲ್ಗಳ ಸಂಬಂಧ ತಪ್ಪೋಯ್ತಲ್ಲ ಅಂತ ಈಗಲಾದರೂ ಖುಷಿ ಪಡಿ. ಭಾರ್ಗವಿ ಈ ಮನೆ ಒಳಗಡೆ ಬಂದರೆ ಖಂಡಿತ ಈ ಮನೆ ಸುಧಾರಿಸುತ್ತೆ ಅಂತಾರೆ ಜಯಂತ್. ಚಿಕ್ಕ ಮಾವ, ಆ ನಿಮ್ಮ ಕನಸು ಈಡೇರಲ್ಲ ಬಿಡಿ ಅಂತಾಳೆ ಬೃಂದ. ಜಯಂತ್, ನೀನು ತೆಪ್ಪಗಿರು ಅಂತಾರೆ ನಿರ್ಮಲಾ. ಈ ಕೊಳಕು ಬುದ್ಧಿ ನೋಡಿ ನೋಡಿ ಸಾಕಾಗಿ ಹೋಗಿದೆ ದೇವರೇ, ಇವರಿಗೆಲ್ಲ ಬುದ್ಧಿ ಕಲ್ಸೋಕ್ಕಾದರೂ ಭಾರ್ಗವಿ ವಾಪಸ್ ಬರಬೇಕಿತ್ತು ಅಂತ ರುದ್ರ ಯೋಚನೆ ಮಾಡ್ತಾಳೆ. ಆ ಭಾರ್ಗವಿ ಮೇಲೆ ಅಷ್ಟು ಪ್ರೀತಿ ಇದ್ದೆ ಅವರನ್ನೇ ಹೊರಟೋಗೋಕೆ ಹೇಳಿ ಅಕ್ಕ, ಅವರನ್ನು ಕರ್ಕೊಂಡು ಬರೋ ಯೋಚನೆ ಮಾಡಿದರೆ ಮುಂದೇನಾಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ ಬಾವ? ಅಕ್ಕ, ಈ ವಿಷಯನ ಭಾವಂಗೆ ಹೇಳೋದು ಒಳ್ಳೇದೇನೋ ಅಂತಾಳೆ ಸಾಕ್ಷಿ. ಆಗ ಶಕ್ತಿ ಮನೆ ಮುಂದೆ ಬರ್ತಾನೆ. ಎಲ್ಲರೂ ಆತಂಕದಿಂದ ನೋಡ್ತಾರೆ. ಯಾವ ವಿಷಯ ಹೇಳಿದರೆ ಒಳ್ಳೆಯದು, ಮನೆಯವರೆಲ್ಲ ಯಾಕೆ ಇಲ್ಲಿ ನಿಂತಿದ್ದೀರಾ, ಯಾರಾದರೂ ಬರ್ತಿದ್ದಾರಾ ಅಂತ ಶಕ್ತಿ ಒಳಗೆ ಬರ್ತಾರೆ. ಹ್ಞೂ ಅಂಕಲ್, ಚಿಕ್ಕತ್ತೆ ಕಡೆಯವ್ರು ಯಾರೋ ಬರಬೇಕಿತ್ತು, ಅದಕ್ಕೆ welcome ಮಾಡೋಣ ಅಂತ ನಿಂತಿದ್ವಿ, ಆದರೆ ಅವ್ರು ಬರಲಿಲ್ಲ.
ಮಾವಂಗೆ ಹೇಳಿದರೆ ಎಲ್ಲಿ ಬೇಜಾರಾಗುತ್ತೋ ಅಂತ ಯೋಚನೆ ಮಾಡ್ತಿದ್ವಿ ಅಂತಾಳೆ ಬೃಂದ. JP ಅಂತಾರೆ ಶಕ್ತಿ. ಆಫೀಸ್ ರೂಮಲ್ಲಿದ್ದಾರೆ ಅಂಕಲ್ ಅಂತಾಳೆ ಬೃಂದ. ಶಕ್ತಿ ಅಲ್ಲಿಂದ ಹೋಗ್ತಾರೆ. ಬರೋದು ಬಂದ್ರಿ ಅಂಕಲ್, ಸ್ವಲ್ಪ ಮುಂಚೆ ಬರಬಾರ್ದಿತ್ತ, ಛೇ ಮಿಸ್ ಮಾಡ್ಕೊಂಡ್ರಿ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಸದ್ಯ ಅರ್ಜುನ್ ಭಾರ್ಗವಿ ಹೋಗಿದ್ದೆ ಒಳ್ಳೇದಾಯಿತು ಅಂತಾರೆ ನಿರ್ಮಲಾ. ಭಾರ್ಗವಿಗೆ ಸಿಟ್ಟು ಬಂದಿರೋದು ಸಹಜನೇ, ಆದರೆ ಅವಳ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ವಾಪಸ್ ಬರದೇ ಇದ್ದರೆ ಅನ್ಯಾಯವಾಗಿ ಅರ್ಜುನ್ ಜೀವನ ಹಾಳಾಗಿ ಹೋಗುತ್ತೆ. ಭಗವಂತ ಆ ಮಗುನ ನೀನೇ ಕಾಪಾಡಬೇಕು ಅಂತ ಅಜ್ಜಿ ಯೋಚನೆ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.